ಸೊ ಎಲ್ಲ ನಮ್ಮ RCB ಅಭಿಮಾನಿಗಳಿಗೆ ನಮಸ್ಕಾರ ರೀ. ಸೊ ಏನಪ್ಪ ಅಂತಂದ್ರೆ, IPL 2026ದಾಗ ಸೊ ನಮ್ಮ RCB team ಯಾವ ರೀತಿ ಅವರು ಜರ್ಸಿ ಡಿಸೈನ್ ಮಾಡ್ಯಾರ ಅಂತ ಏನೋ ಯಾರಿಗೂ ಗೊತ್ತಾಗಿಲ್ಲ. ಬಟ್ ಇನ್ಸ್ಟಾಗ್ರಾಮ್ ಒಳಗೆ ಒಂದು ಪೋಸ್ಟ್ ಭಾಳ ವೈರಲ್ ಆಗ್ಲಕತ್ತದ. ಇದೇನು ಪೋಸ್ಟ್ ಅದಕ್ಕ ಈ ರೀತಿ ನಮ್ಮ RCB team IPL 2026ದಾಗ ಜರ್ಸಿ ಡಿಸೈನ್ ಮಾಡಬಹುದಾ ಅಂತ ಒಂದು ಕ್ವಶನ್ ಮಾರ್ಕ್ ಅದ ನಮ್ಮ RCB ಅಭಿಮಾನಿಗಳ ತಲೆಗ. ಬಟ್ ನಿಮ್ದು ಏನು ಡೌಟ್ ಅದಲ್ಲ, ನಿಮ್ದು ಏನು ಕ್ವಶನ್ ಮಾರ್ಕ್ ಅದಲ್ಲ, ಅದನ್ನ ಕ್ಲಿಯರ್ ಮಾಡ್ತೀನಿ. ಈ ರೀತಿಗಿನ ಕಂಪಲ್ಸರಿ ಡಿಸೈನಿಂಗ್ ಮಾಡ್ತಾರ ಅಥವಾ ಇಲ್ಲ ಅಂತ. ಏನಿಲ್ಲ, ಈ ವಿಡಿಯೋಗೆ ಎಂಡ್ ತನಕ ನೋಡ್ರಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ, ಮುಂದೆ ಬರುವ ಅಪ್ಡೇಟ್ ಸಲುವಾಗಿ, RCB update ಸಲುವಾಗಿ. ಓಕೆ, ಸೊ ಏನಂತಂದ್ರೆ IPL 2026ದಾಗ ಸೊ RCB team ಇದೇ ರೀತಿಗಿನ ಜರ್ಸಿ ಅವರು ಡಿಸೈನ್ ಮಾಡ್ಬೋದು ಅಥವಾ ಇಲ್ಲ ಅಂತಂದ್ರೆ ಗೈಸ್ ನೋಡ್ರಿ, ಕಂಪಲ್ಸರಿ ಇದೇ ರೀತಿ ಅವರು IPL 2026ದಾಗ ಜರ್ಸಿ ಡಿಸೈನ್ ಮಾಡ್ಬೋದು. ಅಂಡ್ ಅದರೊಳಗೆ ಇನ್ನೊಂದು ಮಾತು ಏನಂತಂದ್ರೆ, IPLದು 2026 ಸಲುವಾಗಿ ಎಲ್ಲ 10 ಟೀಮ್ಗಳು ಏನವಲ್ಲ, IPL RCB ಟೀಮೇ ಅಂತಿಲ್ಲ, 10 ಟೀಮ್ಗಳು ಇನ್ನ ಏನ್ ಬಿ ಅಫಿಷಿಯಲ್ ಅನೌನ್ಸ್ಮೆಂಟ್ ಇನ್ನ ಮಾಡಿಲ್ಲ ತನ್ನ ಜರ್ಸಿಯಲ್ಲಿ ಅಥವಾ ಏನ್ ಬಿ ಅಲ್ಲಿ. ಅವ್ರ ಇನ್ನ ಅಫಿಷಿಯಲ್ ಅನೌನ್ಸ್ಮೆಂಟ್ ಇನ್ನ ಏನ್ ಬಿ ಮಾಡಿಲ್ಲ. ಯಾಕೆ ಮಾಡಿಲ್ಲ ಗೊತ್ತು? IPL ಬರ್ಲಕ್ಕ ಇನ್ನೊಂದು 2 ಇಲ್ಲ 3 ಮಂತ್ ಟೈಮ್ ಅದ. ಅಂಡ್ IPL ಹಂಗೆ ಹೆಂಗೆ ಸನಿ ಬರ್ತದ, ಹಂಗೆ ಅವ್ರು ಅಪ್ಡೇಟ್ ಹುಡ್ಕೋತಾ ಹೋಯ್ತಾರ. ಬಟ್ ಇನ್ನ IPL ಇನ್ನ ಟೈಮ್ ಅದ. ಬಟ್ ಅದ್ರ ಸಲುವಾಗಿ ನಮ್ಮ RCB team B ಏನ್ ಜರ್ಸಿ ಅದಲ್ಲ, RCB team ಅಂತಲ್ಲ, ಎಲ್ಲ ಟೀಮ್ ಜರ್ಸಿ ಏನಾವಲ್ಲ, ಅವು ಡಿಸೈನಿಂಗ್ ಕಂಪ್ಲೀಟೆಡ್ ಆಗ್ಯದ. ಬಟ್ ಅನೌನ್ಸ್ಮೆಂಟ್ ಇನ್ನ ಮಾಡ್ಲತ್ತಿಲ್ಲ. ಸನಿ ಬರ್ತಾ ಬರ್ತಾ ಅನೌನ್ಸ್ಮೆಂಟ್ ಮಾಡ್ತಾರೆ. ಅದ್ರೊಳಗೆ ನಮ್ಮ RCB team ಏನು ಡಿಸೈನಿಂಗ್ ಅದಲ್ಲ, ಇದೇ ರೀತಿ ಗೈಸ್, ಕಂಪಲ್ಸರಿ ಇದೇ ರೀತಿ ಅವರು ಡಿಸೈನಿಂಗ್ ಮಾಡ್ಯಾರ. ಇದೇ ರೀತಿ ಜರ್ಸಿ ಹಾಕೊಂಡು IPL 2026ದಾಗ ಮ್ಯಾಚ್ಗಳು ಆಡ್ಯಾರ ಕಂಪಲ್ಸರಿ. ಇದೇನು ಇನ್ಸ್ಟಾಗ್ರಾಮ್ದಾಗ ಏನೋ ಇದು ಫೋಟೋ ಏನೋ ಡಿಸೈನಿಂಗ್ ಮಾಡಿರಲ್ಲ, ಇದು ನಮ್ಮಂತ ನಿಮ್ಮಂತ ಅಭಿಮಾನಿಗಳು ಮಾಡಿ ಅಪ್ಲೋಡ್ ಮಾಡಿಂದ. ಅಂಡ್ ಅದೇ ಆ ಫೋಟೋ ವೈರಲ್ ಆಗ್ಲಕತ್ತದ. ಎಲ್ಲಿ ತನಕ ನನಗೆ ಗೊತ್ತದಲ್ಲ, ಕಂಪಲ್ಸರಿ ಇದೇ ರೀತಿ ಅವರು ಒಂದು ಜರ್ಸಿ ಡಿಸೈನಿಂಗ್ ಮಾಡ್ಯಾರ ಅಂಡ್ ಇದೇ ರೀತಿ ಹಾಕೊಂಡು ಆಡ್ತಾರ. ನಿಮ್ಗೆ ಇದ್ರ ಮ್ಯಾಗ ಅಭಿಪ್ರಾಯ ಎಂದ ನೀವು ಕಮೆಂಟ್ ಮಾಡಿ ಹೇಳ್ಬಹುದು. ಯಾಕಂತಂದ್ರೆ ಈ ರೀತಿ ಇದು ಜರ್ಸಿ ಏನದಲ್ಲ, ಆ ಬ್ಲ್ಯಾಕ್ ಅಂಡ್ ರೆಡ್ ಕಲರ್ದಾಗ IPL 2024-25ರಾಗ ಬಿ ನಮಗೆ ಇದೇ ರೀತಿ ನಮ್ಮ ಜರ್ಸಿ ನೋಡಕ್ಕೆ ಸಿಕ್ಕಿತ್ತು. ಬಟ್ IPL 2026ದಾಗ ಬಿ ಇದೇ ರೀತಿ ನಮಗೆ ಕಾಣ್ತದ. ಏನು ತೋಲ್ ಚೇಂಜಸ್ ಏನು ಬಿ ಮಾಡಲ್ರಿ ನಮ್ಮ RCB team. ಏನು ರೆಡ್ ಆ್ಯಂಡ್ ಬ್ಲ್ಯಾಕ್ ಏನದಲ್ಲ, ಆ ಕಲರ್ ಏನದಲ್ಲ, ಅದು ಯಾವಾಗ ಬಿ ಚೇಂಜ್ ಮಾಡಲ್ಲ. ಮುಂದೆ ಬರುವ IPL ಅಲ್ಲಿ 2027, 2028, 2029ಅಲ್ಲಿ ಇದೇನು ಕಲರ್ ಅದಲ್ಲ, ರೆಡ್ ಆ್ಯಂಡ್ ಗೋಲ್ಡ್ ಬಿ ಅದ್ರೊಳಗೆ ಸ್ವಲ್ಪ ಆ್ಯಂಡ್ ಬ್ಲ್ಯಾಕ್. ಸೊ ಇದೇನು ಕಲರ್ ಅದಲ್ಲ, ಇದಕ್ಕೆ ಹಿಡ್ಕೊಂಡೇ ನಡೀತದೆ. ಇದು ಯಾವಾಗ ಬಿ ಚೇಂಜ್ ಆಗಲ್ಲ. ಇಷ್ಟೇ ಏನಂತಂದ್ರೆ ಅದೇನು ಬ್ಲ್ಯಾಕ್ ಏನು ಮ್ಯಾಗ ಬರ್ತದೆ, ರೆಡ್ ಏನು ತಳ ಬರ್ತದೆ, ಅದು ಸ್ವಲ್ಪ ಉಲ್ಟಾ ಅದು ಮಾಡ್ಬೋದು. ರೆಡ್ ತಳಗ, ಸಾರಿ, ರೆಡ್ ಮ್ಯಾಗ, ಬ್ಲ್ಯಾಕ್ ತಳಗ, ಈ ರೀತಿ ಮಾಡ್ಬೋದು. ಬಟ್ ಕಲರ್ ಅಂತೂ ಚೇಂಜ್ ಆಗಲ್ಲ. ಇದೇ ಜರ್ಸಿ ನಿಮಗೆ ಹಾಕೊಂಡು ಆಡ್ಬೋದು. ಇದೇ ಜರ್ಸಿ ಹಾಕೊಂಡು ಆಡ್ತಾರೆ IPL 2026ದಾಗ ಬಿ, ಮುಂದೆ ಬರುವ IPLದಾಗ. ಓಕೆ, ಸೊ ನಿಮ್ಮ ಡೌಟ್ ಏನಿತ್ತಲ್ಲ ಕ್ಲಿಯರ್ ಆಗಿರ್ಬೋದು. ಹಾಗೆ ಈ ವಿಡಿಯೋಗೆ ಲೈಕ್ ಮಾಡ್ಕೊರಿ, ಹಿಂಗೆ ಏನದ ವಿಡಿಯೋಗೆ ಶೇರ್ ಮಾಡಿರಿ, ಎಲ್ಲರಿಗೂ ಗೊತ್ತಾಗಬೇಕೆಲ್ಲ RCB ಅಭಿಮಾನಿಗಳಿಗೆ.